ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಂಗಳೂರು ತುಳುವರು ಮಾಡುವ ಸ್ಪೆಷಲ್ ಪತ್ರೊಡೆ ಮಾಡುವ ವಿಧಾನ ತೋರಿಸ್ತೇನೆ. ಈ ರೀತಿ ಮಾಡಿದ ಪತ್ರೊಡೆ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ 2 ಪಾವು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಇದರ ಬದಲು ದೋಸೆ ರೈಸ್ ಕೂಡ ಬಳಸಬಹುದು. ಹಾಗೆಯೇ 2 ಪಾವು ಕುಚಲಕ್ಕಿ ಕೂಡ ತಗೊಂಡಿದ್ದೇನೆ. ಪಾವು ಅಂದರೆ 1/4 kg ಅಳತೆ. ಹೀಗಾಗಿ ಒಟ್ಟಿಗೆ 1 kg ಅಕ್ಕಿ ತಗೊಂಡಿದ್ದೇನೆ. 2 ಪಾವು ರೇಷನ್ ಅಕ್ಕಿ, 2 ಪಾವು ಕುಚಲಕ್ಕಿ. ಇದೆರಡನ್ನು 2-3 ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಂಡು ರೇಷನ್ ಅಕ್ಕಿಗೆ ಮುಳುಗುವಷ್ಟು ನೀರು ಹಾಕಿ ನೆನೆಸಿದ್ದೇನೆ. ಕುಚಲಕ್ಕಿಗೆ ಮಾತ್ರ ಕುದಿಯುವ ಬಿಸಿ ನೀರನ್ನೇ ಹಾಕಿಕೊಳ್ಬೇಕು. ಹೀಗೆ ಬಿಸಿ ನೀರು ಹಾಕಿದರೆ ಕುಚಲಕ್ಕಿ ಸಾಫ್ಟಾಗಿ ಗ್ರೈಂಡ್ ಮಾಡೋದಕ್ಕೂ ಸುಲಭವಾಗ್ತದೆ. ಅಕ್ಕಿ ನೆನೆ ಹಾಕಿ 6 ಗಂಟೆ ಆಗಿದೆ. ಕುಚಲಕ್ಕಿ ಚೆನ್ನಾಗಿ ನೆನೆದು ಸಾಫ್ಟ್ ಆಗಬೇಕು, ಹಾಗಾಗಿ 6 ಗಂಟೆ ಬೇಕಾಗ್ತದೆ. ಈಗ ಇದನ್ನು ಇನ್ನೊಮ್ಮೆ 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಇದರಲ್ಲಿರುವ ನೀರನ್ನು ತೆಗೆದು ತಂದಿದ್ದೇನೆ. ಹೀಗೆ ಇದೊಂದು ಸೈಡ್ಗೆ ಇರಲಿ. ಹಾಗೆ ಇಲ್ಲಿ ಕೆಸುವಿನ ಎಳೆ ತಂದಿದ್ದೇನೆ ನೋಡಿ. ಇದು ಬ್ರೌನ್ ಕಲರ್ ಇದ್ದು ಇದು ಅಷ್ಟು ತುರಿಸುವುದಿಲ್ಲ, ಆದರೂ ಈ ರೀತಿ ನಾರು ಇರ್ತದೆ ನೋಡಿ. ಇದನ್ನು ಕಟ್ ಮಾಡಿ ತೆಗಿಬೇಕು. ಇದು ಸ್ವಲ್ಪ ದಪ್ಪ ಇದೆ ನಾರು, ತೆಗೆದರೆ ಒಳ್ಳೆಯದು, ತುರಿಸುವುದು ಕಡಿಮೆ ಆಗ್ತದೆ ನೋಡಿ. ಇದನ್ನು ತೆಗಿಬೇಕು ನೋಡಿ. ಸೈಡಿಗೆ ಕೂಡ ಸ್ವಲ್ಪ ದಪ್ಪದಲ್ಲಿ ನಾರು ಇದೆ ನೋಡಿ, ಅದನ್ನು ಕೂಡ ತೆಗಿತಾ ಇದ್ದೇನೆ. ಇದು ಮನೆಯಲ್ಲೇ ಬೆಳೆದ ಕೆಸುವಿನ ಎಳೆ. ಮಾರ್ಕೆಟಿಂದ ಕೆಸುವಿನ ಎಳೆ ತಂದು ನಾವು ಮಾಡೋದೇ ಇಲ್ಲ, ನಮಗೆ ಅದಷ್ಟು ಒಳ್ಳೆಯದಾಗೋದಿಲ್ಲ. ಈಗ ನೋಡಿ, ಎಲ್ಲವನ್ನು ಇದೇ ರೀತಿ ನಾರು ತೆಗೆದು ಕಟ್ ಮಾಡಿ ಇಡಬೇಕು. ಇದು ನೋಡಿ ಇನ್ನೊಂದು ರೀತಿಯ ಕೆಸುವಿನ ಎಳೆ, ಹಸಿರು ಕಲರ್ ಇದೆ ನಾರು ನೋಡಿ. ಆಗ ನಾನು ತೋರಿಸಿದ್ದು ಬ್ರೌನ್ ಕಲರ್. ಇದರಲ್ಲಿ ಕೂಡ ಪತ್ರೊಡೆ ಮಾಡ್ತಾರೆ, ಆದರೆ ತುರಿಸೋದು ಜಾಸ್ತಿ ಇದು ಸ್ವಲ್ಪ. ಇದರಲ್ಲಿ ಇರುವ ನಾರನ್ನು ಕೂಡ ಈ ರೀತಿ ಕಟ್ ಮಾಡಿ ತೆಗಿಬೇಕು. ನಾರೆಲ್ಲ ತೆಗೆದು ಕ್ಲೀನ್ ಮಾಡಿದ ನಂತರ ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ತರಬೇಕು. ಹಾಗೆ ಇದು ನೋಡಿ ತಗಚೆ ಸೊಪ್ಪು, ಇದಕ್ಕೆ ತುಳುವಿನಲ್ಲಿ ತೊಜಂಕ್ ಅಂತ ಹೇಳ್ತೇವೆ. ಇದನ್ನು ಕೂಡ ಆ ಕೆಸುವಿನ ಎಳೆ ಜೊತೆಗೆ ಮಿಕ್ಸ್ ಮಾಡಿ ಮಾಡೋದು. ಬರೀ ಕೆಸುವಿನ ಎಳೆ ಹಾಕಿದರೆ ಕೆಲವರಿಗೆ ಸ್ವಲ್ಪ ಹೀಟ್ ಆಗ್ತದೆ. ಹಾಗಾಗಿ ತುಳುವರು ಕೆಸುವಿನ ಎಳೆಯ ಜೊತೆಗೆ ಈ ತಗಚೆ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಪತ್ರೊಡೆ ಮಾಡೋದು. ಈಗ ನೋಡಿ, ಎರಡನ್ನು ಕೂಡ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದನ್ನು ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿಕೊಳ್ಬೇಕು. ಮೊದಲಿಲ್ಲಿ ನಾನು ತಗಚೆ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೇನೆ.
ತಗಚೆ ಸೊಪ್ಪು ದೇಹಕ್ಕೆ ತಂಪು ಅಂತ ಹೇಳ್ತಾರೆ.
ಕಟ್ ಮಾಡಿದ ತಗಚೆ ಸೊಪ್ಪು ಬೇರೆ ಪಾತ್ರೆಗೆ ಹಾಕಿಟ್ಟು ಈಗ ಕೆಸುವಿನ ಎಳೆಯನ್ನು ಕೂಡ ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು.
ಈಗ ಎಲ್ಲ ಕೆಸುವಿನ ಎಳೆ ಮತ್ತು ತಗಚೆ ಸೊಪ್ಪನ್ನು ಕಟ್ ಮಾಡಿ ಒಂದೇ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಈಗ ಇದು ಸೈಡ್ಗೆ ಇರಲಿ. ಈಗ ಇಲ್ಲಿ ಮಸಾಲೆ ರೆಡಿ ಮಾಡಲಿಕ್ಕೆ ಕಾವಲಿ ಬಿಸಿಯಾಗಲು ಇಟ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಗ್ಯಾಸ್ ಸ್ಲೋ ಮಾಡಿ 4 ಬ್ಯಾಡಗಿ ಮೆಣಸು ಹಾಕಿ, ಮೆಣಸು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ 1.5 ಚಮಚದಷ್ಟು ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಚಮಚ ಜೀರಿಗೆ, ಸ್ವಲ್ಪವೇ ಸ್ವಲ್ಪ 2 ಚಿಟಿಕೆಯಷ್ಟು ಮೆಂತೆಕಾಳು, ಅರ್ಧ ಚಮಚದಷ್ಟು ಸಾಸಿವೆ. ಈಗ ಇದನ್ನು ಗ್ಯಾಸ್ ಸ್ಲೋ ಇಟ್ಟು 1 ನಿಮಿಷದವರೆಗೆ ಫ್ರೈ ಮಾಡಿ, ಆನಂತರ ಗ್ಯಾಸ್ ಆಫ್ ಮಾಡಿ. ಮಸಾಲ ಪೂರ್ತಿ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಈಗ ಇದರ ಜೊತೆ ಸಣ್ಣ ಲಿಂಬೆ ಗಾತ್ರದಷ್ಟು ನೋಡಿ ಇಷ್ಟು ಹುಳಿಯನ್ನು ಹಾಕ್ತಾ ಇದ್ದೇನೆ. ಕೆಸುವಿನ ಎಳೆ ತುರಿಸ್ತದೆ, ಹಾಗಾಗಿ ಇಷ್ಟು ಹುಣಸೆ ಹುಳಿ ಬೇಕಾಗ್ತದೆ. ಆನಂತರ 1/4 ಚಮಚದಷ್ಟು ಅರಶಿನ ಪುಡಿ, ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿಕೊಂಡು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ತರಬೇಕು. ಈಗ ನೋಡಿ ಇದು ಗ್ರೈಂಡ್ ಆಗಿದೆ. ಗ್ರೈಂಡ್ ಮಾಡಿದ ಮಸಾಲೆಯನ್ನು ಮೊದಲಿಗೆ ಕೆಸುವಿನ ಎಳೆ ಮತ್ತು ತಗಚೆ ಸೊಪ್ಪಿನ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಅದೇ ಮಿಕ್ಸಿ ಜಾರಿಗೆ ನೆನೆಸಿದ ಕುಚ್ಚಲಕ್ಕಿಯನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ನಾನಿಲ್ಲಿ ಒಂದೇ ಸಲ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ 2 ಸಲ ಗ್ರೈಂಡ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬಾರ್ದು, ತುಂಬ ತೆಳು ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ ಈ ರೀತಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ತುಂಬ ನುಣ್ಣಗೆ ಗ್ರೈಂಡ್ ಆಗೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಆಗಿದೆ ನೋಡಿ. ಎರಡನೇ ಸಲ ಕುಚ್ಚಲಕ್ಕಿ ಗ್ರೈಂಡ್ ಮಾಡಿ ಆಗಿದೆ. ಈಗ ಉಳಿದ ರೇಷನ್ ರೈಸ್ ಕೂಡ ಒಂದೇ ಸಲ ಹಾಕಿಕೊಂಡು ಗ್ರೈಂಡ್ ಮಾಡಿದ್ದೇನೆ. ಇದನ್ನು ಕೂಡ ತುಂಬ ದಪ್ಪವಾಗಿ ಈ ರೀತಿ ಗ್ರೈಂಡ್ ಮಾಡಿಕೊಳ್ಬೇಕು, ತೆಳು ಆಗಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲವೂ ಸರಿಯಾಗಿ ಹೊಂದುವ ರೀತಿಯಲ್ಲಿ ಮಿಕ್ಸ್ ಆಗಬೇಕಿದು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಹಿಟ್ಟು ನೋಡಿ ಇಷ್ಟು ದಪ್ಪ ಇದೆ. ಈಗ ಬಾಳೆ ಎಲೆಯನ್ನು ಈ ರೀತಿ ಕಟ್ ಮಾಡಿ ನೀರಿನಲ್ಲಿ ಚೆನ್ನಾಗಿ ತೊಳೆದು ಒಂದು ಸಲ ಬಟ್ಟೆಯಲ್ಲಿ ಒರೆಸಿಕೊಳ್ಬೇಕು. ನಾವು ಎಷ್ಟು ನೀರಿನಲ್ಲಿ ತೊಳೆದರೂ ಸ್ವಲ್ಪ ಧೂಳೆಲ್ಲ ಅಂಟಿಕೊಂಡಿರ್ತದೆ. ಆ ನಂತರ ಎಳೆಯನ್ನು ಸ್ವಲ್ಪ ಈ ರೀತಿ ಬೆಂಕಿಯಲ್ಲಿ ಬಾಡಿಸಿಕೊಳ್ಬೇಕು. ಈ ರೀತಿ ಎಳೆ ಬಾಡಿಸಿಕೊಂಡ್ರೆ ಎಳೆ ಸಾಫ್ಟ್ ಆಗ್ತದೆ. ಎಳೆಯ ಹಿಂಬದಿ ನಾನು ಇದನ್ನು ಬೆಂಕಿಗೆ ಹಿಡಿದಿದ್ದೇನೆ, ಮುಂಬದಿ ಹಿಡಿಲಿಲ್ಲ. ಗ್ಯಾಸ್ ಕೆಮಿಕಲ್, ಹಾಗಾಗಿ ಗ್ಯಾಸಲ್ಲಿ ಡೈರೆಕ್ಟಾಗಿ ಯಾವುದನ್ನು ಸುಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ. ಬಾಳೆ ಎಲೆ ಸ್ವಲ್ಪ ಬಿಸಿ ಮಾಡಿದ ನಂತರ ಒಂದು ಸಲ ಬಟ್ಟೆಯನ್ನು ಸ್ವಲ್ಪ ಒದ್ದೆ ಮಾಡಿ ಒರೆಸಿಕೊಳ್ಬೇಕು ಚೆನ್ನಾಗಿ. ಆನಂತರ ಈ ಎಳೆಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಹಾಕಿಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಳ್ಬೇಕು. ಬಾಳೆ ಎಳೆ ಬೆಂಕಿಯಲ್ಲಿ ಸ್ವಲ್ಪ ಬಿಸಿ ಮಾಡಿದ್ರಿಂದ ನೋಡಿ ಈಸಿಯಾಗಿ ಬಾಳೆ ಎಳೆ ಫೋಲ್ಡ್ ಮಾಡಲಿಕ್ಕೆ ಬರ್ತದೆ, ಇಲ್ಲದಿದ್ದರೆ ಎಳೆ ಹರಿದು ಹೋಗ್ತದೆ. ಇಡ್ಲಿ ಪಾತ್ರೆಯಲ್ಲಿ ಮೊದಲೇ ನೀರು ಕುದಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿ ಬಂದಿದೆ. ಬಾಳೆ ಎಳೆಯಲ್ಲಿ ಹಿಟ್ಟನ್ನು ಹಾಕಿ ಫೋಲ್ಡ್ ಮಾಡಿದ ನಂತರ ತಕ್ಷಣ ಇದನ್ನು ಸ್ಟೀಮಲ್ಲಿ ಬಿಸಿ ಆಗಲಿಕ್ಕೆ ಇಡಬೇಕು. ಒಂದು ಮಾಡಿದ ತಕ್ಷಣ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಸೀದಾ ಇಡ್ಲಿ ಪಾತ್ರೆಯಲ್ಲೇ ಇಡಬೇಕು ಇದನ್ನು. ಹಾಗೆ ಎಲ್ಲವನ್ನು ನಾನು ಇಟ್ಟಿದ್ದೇನೆ ನೋಡಿ. ಎಲ್ಲವನ್ನು ಇಟ್ಟ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಹೈ ಫ್ಲೇಮಲ್ಲಿ 40 ನಿಮಿಷದವರೆಗೆ ಬೇಯಿಸಿಕೊಳ್ಬೇಕು. ಈಗ ನೋಡಿ, ಇದು ಬೇಯಲಿಕ್ಕೆ ಇಟ್ಟು 40 ನಿಮಿಷ ಆಗಿದೆ. ಇದು ಚೆನ್ನಾಗಿ ಬೆಂದಿದೆ ಕೂಡ, ನೋಡಬೇಕಾಗಿ ಇಲ್ಲ. ತಣ್ಣಗಾಗಲಿಕ್ಕೆ ಸ್ವಲ್ಪ ಮುಚ್ಚಳವನ್ನು ಈ ರೀತಿ ತೆಗೆದು ಇಡಬೇಕು.
ಇದು pathrode ನಿನ್ನೆ ರಾತ್ರಿ ಮಾಡಿಟ್ಟದ್ದು.
ಇವಾಗ ಇದು ಮರುದಿನ ಬೆಳಿಗ್ಗೆ ಇದನ್ನೀಗ ಮಸಾಲೆ ಹಾಕಲಿಕ್ಕೆ ಉಂಟು.
ಒಂದೇ ಸಲ ಎಲ್ಲವನ್ನು ಮಾಡಲಿಕ್ಕೆ ಕಷ್ಟ ಆದರೆ ಇಂದಿನ ದಿನ pathrode ಮಾಡಿಟ್ಟು ಮರುದಿನ ಮಸಾಲೆ ಹಾಕಿ ಇದನ್ನು ಈಗ ನಾವು ಮಾಡುವ ರೀತಿಯಲ್ಲಿ ಮಾಡ್ಬೋದು.
ಆಗ ಸುಲಭ ಕೂಡ ಆಗ್ತದೆ. ಈಗ ಮರುದಿನ ಬೆಳಿಗ್ಗೆ ಮೊದಲಿಗೆ ಇದನ್ನು ನಾನು ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ತಾ ಇದ್ದೇನೆ. ಇವತ್ತು ಎಲ್ಲವನ್ನು ಮಾಡೋದಿಲ್ಲ ನೋಡಿ. ಈ ರೀತಿ ಚಿಕ್ಕದಾಗಿ ಇದನ್ನು ಕಟ್ ಮಾಡಿಕೊಳ್ಬೇಕು. ನೋಡಿ, ಇಲ್ಲಿ ಒಂದು ಪೀಸ್ ತೋರಿಸ್ತಾ ಇದೆ ನೋಡಿ, ಈ ರೀತಿ ಬಂದಿದೆ ನೋಡಿ. ನಾನೀಗ ರೆಡಿ ಮಾಡುವ ಮಸಾಲೆಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಮಸಾಲೆ ರೆಡಿ ಮಾಡಲಿಕ್ಕೆ ತವಾ ಬಿಸಿ ಆಗಲೂ ಇಟ್ಟು ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಗ್ಯಾಸ್ ಫುಲ್ಲು ಸ್ಲೋ ಮಾಡಿ ಇದಕ್ಕೆ 3 ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಇದು ಖಾರ ಜಾಸ್ತಿ ಬೇಕಾಗಿಲ್ಲ, ಹಾಗಾಗಿ ಮೆಣಸು ಕಡಿಮೆ ಹಾಕಿಕೊಳ್ಬೇಕು. ಹಾಗೆಯೇ ಮೆಣಸು ಸ್ವಲ್ಪ ಫ್ರೈ ಆದ ನಂತರ 2 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ. ಇದನ್ನು ಗ್ಯಾಸ್ ಸ್ಲೋ ಇಟ್ಟೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಸ್ವಲ್ಪ ಇದು ಫ್ರೈ ಆದ ನಂತರ ಇದಕ್ಕೆ ಒಂದು 1/4 ಚಮಚದಷ್ಟು ಇಂಗು ಪುಡಿ, ಹಾಗೆ ಸ್ವಲ್ಪ ಬೇವು ಸೊಪ್ಪನ್ನು ಹಾಕಿ ಈಗ ಇನ್ನೊಮ್ಮೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಮಸಾಲೆ ಪೂರ್ತಿ ತಣ್ಣಗಾದ ನಂತರ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಒಂದು ಹುಣಸೆ ಹುಳಿಯ ಬೀಜದಷ್ಟು ಹುಣಸೆ ಹುಳಿ ಹಾಕಿದರೆ ಸಾಕು. ಹಾಗೆಯೇ ಸ್ವಲ್ಪ ಅರಶಿನ ಪುಡಿ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕು ಇದನ್ನು ಮೊದಲಿಗೆ ನೀರು ಹಾಕಿಕೊಂಡು ಗ್ರೈಂಡ್ ಮಾಡಿ ತಂದಿದ್ದೇನೆ. ಹಾಗೆ ಇಲ್ಲಿ ಒಂದು ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ, ಮೀಡಿಯಮ್ ಸೈಜ್ ತೆಂಗಿನಕಾಯಿ. ಇದನ್ನು ಕೂಡ ಇದರ ಒಟ್ಟಿಗೆ ಹಾಕಿಕೊಂಡು ಈಗ ನೀರು ಹಾಕಿಕೊಂಡು ಇದನ್ನು ಗ್ರೈಂಡ್ ಮಾಡಿ ತರಬೇಕು. ತುಂಬ ನುಣ್ಣಗೆ ಬೇಡ, ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲಿಟ್ಟು 3 ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಇದಕ್ಕೆ ಅರ್ಧ ಚಮಚ ಸಾಸಿವೆ, 1 ಚಮಚ ಉದ್ದಿನಬೇಳೆ ಹಾಕಿ ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಫ್ರೈ ಆಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಕಟ್ ಮಾಡಿದ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗುವ ತನಕ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಈರುಳ್ಳಿ ಒಳ್ಳೆ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದ ನಂತರ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಬೇಕು. ಮಿಕ್ಸಿ ಜಾರಿಗೆ 1 ಕಪ್ನಷ್ಟು ನೀರನ್ನು ಹಾಕಿ ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಆ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತುಂಬ ತೆಳು ಆಗಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ರುಚಿಗಾಗಿ 2 ಚಮಚದಷ್ಟು ಪುಡಿ ಬೆಲ್ಲ ಹಾಕ್ತಾ ಇದ್ದೇನೆ. ಜಾಸ್ತಿ ಬೆಲ್ಲ ಬೇಡ, ತುಂಬ ಸಿಹಿ ಆಗೋದು ಬೇಡ. ಆನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಈ ರೀತಿಯಾಗಿ ಮುಚ್ಚಳ ಮುಚ್ಚಿ ಇದನ್ನು ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ, ಇದು ಕುದಿ ಬರ್ತಾ ಉಂಟು. ಈಗ ಇದಕ್ಕೆ ಕಟ್ ಮಾಡಿದ ಕೆಸುವಿನ ಎಳೆಯ pathrode ಇದಕ್ಕೆ ಹಾಕಿಕೊಳ್ಬೇಕು. ರೆಡಿ ಮಾಡಿದ ಮಸಾಲೆಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕಿಕೊಳ್ಬೇಕು. ಜಾಸ್ತಿ ಹಾಕಿದ್ದು ಡ್ರೈ ಡ್ರೈ ಆಗಬಾರ್ದು. ಈಗ ನೋಡಿ, ನಾನು ಹಾಕಿದ್ದು ಸರಿಯಾಗಿದೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಇದನ್ನು 5 ನಿಮಿಷದವರೆಗೆ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಇಷ್ಟು ಕೆಸುವಿನ ಎಳೆಯ pathrode ಉಳಿದಿದೆ. ಇದನ್ನು ನಾನು ಈಗ ಒಂದು ಪೇಪರಲ್ಲಿ ಸುತ್ತಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿ ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಇದು 10 ದಿನದವರೆಗೆ ಹಾಳಾಗೋದಿಲ್ಲ. ನಮಗೆ ಬೇಕಾದಾಗ ಇದೇ ರೀತಿ ಮಸಾಲೆ ರೆಡಿ ಮಾಡಿ ಇದನ್ನು ಇನ್ನೊಮ್ಮೆ pathrode ಮಾಡಿ ತಿನ್ಬೋದು. ಇನ್ನೊಮ್ಮೆ ಸ್ಟೀಮ್ ಬರಿಸಬೇಕಾಗಿಲ್ಲ. pathrode ಮಸಾಲ ನಾವು ಕುದಿಯುವಾಗ ಅದಕ್ಕೆ ಇದನ್ನು ಕಟ್ ಮಾಡಿ ಹಾಕಿದರೆ ಆಯಿತು. ಇವಾಗ ನೋಡಿ, ಇದು ಮಸಾಲ ಚೆನ್ನಾಗಿ ಕುದಿ ಬಂದಿದೆ. ಸ್ವಲ್ಪ ನೀರು ಕೂಡ ಕಡಿಮೆ ಆಗಿದೆ ನೋಡಿ. ತುಂಬ ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಇದು ಸ್ವಲ್ಪ ಹೊತ್ತಿಗೆ ಇನ್ನೂ ಸ್ವಲ್ಪ ಡ್ರೈ ಆಗ್ತದೆ. ಅದರಲ್ಲಿ ಮಸಾಲೆ ಇಷ್ಟು ಇರಬೇಕು, ತುಂಬ ಡ್ರೈ ಡ್ರೈ ಆಗಬಾರ್ದು. ಈಗ ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿದ್ದೇನೆ. ಈ ರೀತಿ pathrode ನೀವು ಮಾಡಿ ತಿನ್ನದಿದ್ದರೆ ಇದೇ ರೀತಿಯಲ್ಲಿ ತುಳುವರು ಮಾಡುವ pathrode ನೀವು ಕೂಡ ಒಂದು ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.